ನಮಸ್ಕಾರ ಮಾವ್ರ.
ಹತ್ತು ಗಾಡಿ ತರಿಸಿದ್ದಾರೆ ಸಾಹೇಬ್ರು, ನಮ್ಮ ಎಸ್ ಪಿ ಸಾಹೇಬ್ರು. ಮಾನ್ಯ ನಮ್ಮ ಎಸ್ ಪಿ ಸಾಹೇಬ್ರದ ಆದೇಶದ ಮೇರೆಗೆ ನಾವು ಎಲ್ಲರೂ ಊರಾಗ ಅವೇರ್ನೆಸ್ ಮೂಡಿಸ್ತಾ ಇದ್ದೀವಿ. ಯಾವಾಗಂತಂದ್ರೆ ಬಕ್ರೀದ್ ಹಬ್ಬ, ಆಮೇಲೆ ಕಳ್ಳತನ ಆಗೋದ್ ಬಗ್ಗೆ, ಸೈಬರ್ ಕ್ರೈಮ್ ಬಗ್ಗೆ, ಒನ್ ಒನ್ ಟು ಬಗ್ಗೆ, ಬಾಲ್ಯ ವಿವಾಹ, ಆಮೇಲೆ ಪೋಕ್ಸೋ ಕಾಯ್ದೆ ಬಗ್ಗೆ, ಇವು ಎಲ್ಲದನ್ನು ಅವೇರ್ನೆಸ್ ಮೂಡಿಸಿ ಅಡ್ಡಾಡ ಅಡ್ಡಾಡಕತ್ತೀವಿ. ನಮ್ಮ ಸಾಹೇಬರ ಆದೇಶದ ಮೇರೆಗೆ ಫಸ್ಟಿಗೂ ಮಾಡಿದೀವಿ, ಈಗನೂ ಮತ್ತೆ ಸ್ಪೆಷಲ್ ಆಗಿ ಇಷ್ಟು ಜನರು ಕೂಡಿ ಅವೇರ್ನೆಸ್ ಮೂಡ್ಸಕ್ ಬಂದಿದ್ದೀವಿ. ಮೊದಲನೇದಾಗಿ ಈಗ ಬಕ್ರೀದ್ ಹಬ್ಬ ಬರ್ತಾ ಇದೆ. ಬಕ್ರೀದ್ ಹಬ್ಬದಾಗ ಅದನ್ನ ಗೋ ಹತ್ಯೆ ಮಾಡ್ತಾರ ಅಂತೇಳಿ ನಾವು ಕಾನೂನನ್ನು ಕೈಯಾಗ ತಗೊಳಕ್ ಹೋಗ್ಬೇಡಿ. ಏನೇ ಇದ್ರು ಕೂಡ ನಿಮ್ಗೆ ಮಾಹಿತಿ ಬಂತ ಇಮಿಡಿಯೇಟ್ಲಿ ನಮ್ಗೆ ಫೋನ್ ಹಚ್ಚಿರಿ, ಒನ್ ಒನ್ ಟು ಕಾಲ್ ಮಾಡ್ರಿ, ಇಮಿಡಿಯೇಟ್ಲಿ ಬರ್ತೀವಿ ನಾವು. ಅದನ್ನ ಬಿಟ್ಟು ನಾವೇ ಹೋಗಿ ಅಲ್ಲಿ ಹೋಗಿ ನಾವು ತಡೆಗಟ್ತೀವಿ, ನಾವು ಹಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀವಿ ಅನ್ನೋವಂಥದ್ದು ಕಾನೂನನ್ನು ನೀವು ಕೈಯಾಗ ತಗೊಳಕ್ ಹೋಗ್ಬೇಡಿ. ಅವು ಏನಾಗ್ಬಿಡ್ತಾವು, ನೀವೇ ನೀವೇ ಮಾಡ್ಕೊಳೋದ್ರಲ್ಲಿದ್ರ ಜಗಳಾಗಿ ಊರು ತುಂಬ ಹರಡಕ್ ನಿಂದಿರ್ತೈತಿ. ಅದಕ್ಕೆ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ದವ್ರು ನೀವು ಮಾಹಿತಿ ಕೊಟ್ರಂತ ನಾವಂತೂ ಅಡ್ಡಾಡ್ತಿರ್ತೀವಿ. ಈಗ ಎಷ್ಟು ಅಡ್ಡಾಡ್ತೀವಿ, ಡೈಲಿ ಇದು ಅಡ್ಡಾಡ್ತೀವಿ, ನಾ ಅಡ್ಡಾಡ್ತಿರ್ತೀವಿ. ಆಮೇಲೆ ನಿಮಗೂ ಕೂಡ ಯಾವ್ದಾದ್ರು ಮಾಹಿತಿ ಇತ್ತಂದ್ರೆ ಇಮಿಡಿಯೇಟ್ಲಿ ನಮಗೆ ಫೋನ್ ಹಚ್ಚಿ ಒನ್ ಒನ್ ಟು ಕಾಲ್ ಮಾಡಿ, ಅದಕ್ಕೆ ಬಂದು ನಾವು ಅಟೆಂಡ್ ಆಗ್ತೀವಿ. ಒಂದಾತು. ಎರಡನೇದು ಸೈಬರ್ ಕ್ರೈಮ್ ಬಗ್ಗೆ ಹೇಳ್ತೀವಿ. ಎಷ್ಟೋ ಜನ ಎಷ್ಟು ಸರಿ ಹೇಳ್ತೀವಿ, ರಿಂಗ್ ಟೋನ್ ಸಮ ಅದನ್ನ ಬರ್ತೈತಿ. ಸೈಬರ್ ವಂಚಕರಿಂದ ದೂರಿರಿ ದೂರಿರಿ ಅಂದ್ರೂ ಕೂಡ ಇನ್ನೂ ಜನ ಸುಧಾರಿಸಿಲ್ಲ. ಹಂಗೆ ಕೆಟ್ಟಾಗ ಬರ್ತಾರೆ, ಮೇಡಮ್ ನಮ್ಮ ಅಷ್ಟು ದುಡ್ಡು ಹೋದು ಇಷ್ಟು ದುಡ್ಡು ಹೋದು ಅಂತ. ಅದಕ್ಕೆ ಕ್ಲಿಕ್ ಮಾಡಿ ಅಂತಾರೆ, ಯಾವ್ದಾದ್ರು ಬಂದು ಇದನ್ನ ಕಳಿಸ್ತಾರೆ ಲಿಂಕ್, ಅದನ್ನ ಕ್ಲಿಕ್ ಮಾಡ್ಬಿಡ್ತೀರಿ, ನಿಮ್ಮ ಮಾಹಿತಿ ಎಲ್ಲ ಹೋಗುತ್ತೆ, ನಿಮ್ಮ ಅಕೌಂಟ್ನಾಗ ಇದ್ದ ದುಡ್ಡೆಲ್ಲ.
ಎಲ್ಲಾನು ಹೋಗ್ಬಿಡ್ತಾವ. ಆಮೇಲೆ ಒ ಟಿ ಪಿ ಹೇಳಂತಾರ, ಒ ಟಿ ಪಿ ಹೇಳ್ತೀರಿ, ಹೋಗ್ಬಿಡ್ತೈತಿ. ಏನೇ ಇನ್ಫಾರ್ಮೇಶನ್ ಬೇಕಾದ್ರೂ ಬ್ಯಾಂಕಿಗೆ ಹೋಗಿ ತಗೋರಿ, ನೀವೇನು ಹೇಳಕ್ ಹೋಗ್ಬೇಡಿ. ಅವ್ರು ತಡಿ ಕೇಳಕತ್ತಾರ ತಡಿ ಅಂತ ಹೇಳಿದ್ರಂದ್ರೆ ನಿಮ್ ಇದ್ದಂಥ ಅಕೌಂಟ್ನಾಗಿಂದ ಎಲ್ಲ ದುಡ್ಡು ಹಾಳಾಗಿ ಹೋಗ್ತಾವ. ಆಮೇಲೆ ನಮ್ಮಂಗ ಡ್ರೆಸ್ ಹಾಕೊಂಡು ಒಬ್ಬೊಬ್ರು ವಿಡಿಯೋ ಕಾಲ್ ಮಾಡಿ ನಾವು ಪೊಲೀಸರು ಅದೀವಿ, ನಿಮ್ಮ ಮಕ್ಳಿಗೆ ಹಂಗೆ ಮಾಡ್ತೀವಿ ಅಂತಾರ. ಅದನ್ನ ಯಾವತ್ತೂ ನಂಬ್ಲಿಕ್ಕೆ ಹೋಗ್ಬೇಡಿ, ಮೋಸ ಹೋಗ್ಬೇಡಿ. ಏನಿದ್ರು ಇಮಿಡಿಯೇಟ್ಲಿ ಸ್ಟೇಷನ್ಗೆ ಬನ್ನಿ, ಹಿಂಗೆ ಮಾಡಕತ್ತಾರ ಏನ್ರಿ ಇದು ಅಂತ ಕೇಳ್ರಿ, ನಾವು ಅದ್ರ ಬಗ್ಗೆ ನಿಮ್ಗೆ ಸಾಥ್ ಕೊಡ್ತೀವಿ. ನಿಮ್ದು ಏನಿದ್ರು ನಿಮ್ಮ ಜೊತೆಗಿರ್ತೀವಿ ನಾವು, ನಿಮ್ ಏನು ಪ್ರಾಬ್ಲಮ್ ಇದ್ರು ಸಾಲ್ವ್ ಮಾಡ್ತೀವಿ. ಬಟ್ ಅದಕ್ಕೆ ವಂಚಿತರಾಗಕ್ಕೆ ಹೋಗ್ಬೇಡಿ. ಆಮೇಲೆ ಇನ್ನೊಂದು ವಿಷಯ ಏನು ಹೇಳ್ಬೇಕಂತಂದ್ರೆ, ಎ ಟಿ ಎಮ್ಗೆ ಹೋಗ್ತೀರಿ ನೀವು, ಈಗ ಯಜಮಾನ್ ರೇಷರ್ ಎ ಟಿ ಎಮ್ಗೆ ಹೋಗ್ತೀರಿ, ಬರುವಲ್ಲ ನೋಡಿ ದುಡ್ಡು ಅಂತ ಮೊದಲು ಒಂದು ಎರಡು ಸಲ ಹಾಕ್ತೀರಿ, ಪಾಸ್ವರ್ಡ್ ಹೊಡಿತೀರಿ, ಹಿಂದೆ ನಿಂತ ಒಬ್ಬ ನೋಡ್ಕೊಂತಾರ. ನೋಡಿದ ತಕ್ಷಣ ಬರುವಲ್ದ ಅಂದ ತಕ್ಷಣ ಅವ ಹಿಂಗೆ ಹಿಂಗೆ ಮಾಡೋದು ನೀವು ಹೊಳ್ಳಿ ನೋಡ್ತೀರಿ. ಅವ ಪಟಕ್ಕನೆ ಎ ಟಿ ಎಮ್ ಕಾರ್ಡ್ ತಕೊಂಡು ತನ್ನ ಎ ಟಿ ಎಮ್ ಸೇಮ್ ಅಂತದನ್ನ ಇಟ್ಬಿಡ್ತಾನ. ಮುಂದೆ ಅದ್ರ ಜೊತೆ ನೀವು ಹಂಗೆ ಒದ್ದಾಡ್ಕೊಂಡು ಬರ್ಲಿ ಬಿಡೋ ಅಂತ ಕಿಶೆದಾಗ ಹಾಕೊಂಡು ಮನೆಗೆ ಹೋಗಿ ಕುಂದಿರ್ತೀರಿ. ಅವ ನಿಮ್ಗೆಲ್ಲ ನೋಡಿರ್ತಾನ, ನಿಮ್ಮ ಎ ಟಿ ಎಮ್ ತೊಗೊಂಡೋಗಿ ಮುಂದೆ ಹೋಗಿ ರೊಕ್ಕ ತಗೊಂಡ್ಬಿಡ್ತಾನ ಅವ. ಅದಕ್ಕೋಸ್ಕರ ದಯವಿಟ್ಟು ಆ ತಪ್ಪನ್ನ ಮಾಡ್ಲಿಕ್ಕೆ ಹೋಗ್ಬೇಡಿ. ನಿಮ್ಮ ಜೊತೆಗೆ ಯಾರಾದ್ರೂ ಕರ್ಕೊಂಡು ಹೋಗಿ ತಿಳ್ ತಿಳಿದವ್ರಿಗೆ ತಗೊಂಡೋಗಿ ದುಡ್ಡು ತಗೊಳ್ಳಿ. ಆಮೇಲೆ ಇವು ಲಿಂಕ್ ಕೊಟ್ಟಿದ್ರು, ಒ ಟಿ ಪಿ ಮಾಡಿದೀವಿ, ಎಲ್ಲ ನಿಮ್ಮ ರೊಕ್ಕ ಹೊಂಟು ಅಂತಂದ್ರೆ immediately one nine three zero call ಮಾಡಿ. ಹತ್ತೊಂಬತ್ತು ಮೂವತ್ತಕ್ಕೆ ಕಾಲ್ ಮಾಡಿದ್ರೆ ನಿಮ್ಗೆ ಹೋಗ್ತಕ್ಕಂಥ ದುಡ್ಡು ಬಂದಾಗ್ತಾವು, ನೀವು ಎಲ್ಲಿ ದುಡ್ಡು ಹೋಗಿರ್ತಾವೋ ಅಲ್ಲೇ ಹೋಲ್ಡ್ ಆಗ್ಬಿಡ್ತಾವು. ಆಮೇಲೆ ಅದನ್ನ ಗೋಲ್ಡನ್ ಟೈಮ್ ಅಂತ ಇರ್ತೈತಿ, ನಿಮ್ ದುಡ್ಡು ಹೋಗಿದ್ದನ್ನ ವಾಪಸ್ ತರ್ಸಕ್ ಸಾಧ್ಯ ಐತಿ. One nine three zero call ಮಾಡ್ಕೊಡ್ರಿ. ಆಮೇಲೆ ಇನ್ನೊಂದು ವಿಷಯ, one one two one one two call ಗಾಡಿ ಎದಕ್ಕೆ ಕಾಲ್ ಮಾಡ್ಬೇಕಂತಂದ್ರೆ, ನಿಮ್ಗೆ ಏನೇ ಪ್ರಾಬ್ಲಮ್ ಬಂದ್ರು, ಏನೇ ತೊಂದರೆ, ಪೊಲೀಸ್ ಸ್ಟೇಷನ್ಗೆ ಹೋಗಿ ನಾವು ಕಂಪ್ಲೇಂಟ್ ಕೊಡ್ಬೇಕಲ್ಲ, ಪೊಲೀಸ್ ಸ್ಟೇಷನ್ಗೆ ಹೋಗಿ ನಾವು ಹೇಳ್ಬೇಕಲ್ಲ ಅಂತ ಅನ್ನುವಂಥದ್ದಿಲ್ಲ. ಜನಸ್ನೇಹಿ ಪೊಲೀಸರು ನಾವು ನೀವು ಬೇಕಾದಾಗ ಎನಿ ಟೈಮ್ ಕಾಲ್ ಮಾಡ್ರಿ. ನೀವು twenty four hours one one two call ಮಾಡಿದ್ರೆ ನಿಮ್ಮ ಮನೆಗೆ ಗಾಡಿ ಬರ್ತದೆ, ನಿಮ್ಮ ಪೊಲೀಸರು ಬರ್ತಾರೆ, ನಮ್ಮ ಪೊಲೀಸರು ಬರ್ತಾರೆ, ನಿಮ್ದು ಏನು ಪ್ರಾಬ್ಲಮ್ ಐತೆ ಅದನ್ನೆಲ್ಲ ಸಾಲ್ವ್ ಮಾಡ್ತಾರೆ. ಅಷ್ಟು ಅದನ್ನ ಅದನ್ನ ಯೂಸ್ ಮಾಡ್ಕೊಳ್ರಿ. ಮೊದಲು ಏನು ಮಾಡ್ತಿದ್ರು, ಹಳ್ಳಿಯಾಗ್ಲಿಂದ ಊರಿಗೆ ಇದಕ್ಕೆ ಸ್ಟೇಷನ್ಗೆ ಬಂದು ಕಂಪ್ಲೇಂಟ್ ಕೊಡಬೇಕು, ನಾವು ಇಲ್ಲಿಂದ ಹೋಗಿ ಸ್ಟೇಷನ್ ಕೊಡ್ಬೇಕು, ಹಂಗಿಲ್ಲ. ಒನ್ ಒನ್ ಟು ಕಾಲ್ ಮಾಡ್ರಿ, ನಿಮ್ಮ ಗಾಡಿ ಬಂದು ನಿಮ್ಮೆಲ್ಲ ಪ್ರಾಬ್ಲಮ್ ಸಾಲ್ವ್ ಮಾಡ್ತಾರೆ ನಮ್ಮ ಸಿಬ್ಬಂದಿ ಬಂದು. ಆಮೇಲೆ ಇನ್ನೊಂದು ವಿಷಯ, ಗಾಡಿ ಹೊಡಿತಿರ್ತೀರಿ, ಗಾಡಿ ಹೊಡಿಯೋ ಟೈಮ್ದಾಗ ಹೆಲ್ಮೆಟ್ ಇರಲ್ಲ, ಲೈಸೆನ್ಸ್ ಇರಲ್ಲ, ಇನ್ಸೂರೆನ್ಸ್ ಇರಲ್ಲ, ಆರ್ ಸಿ ಇರಲ್ಲ, ಏನೂ ಇರಲ್ಲ ಗಾಡಿಗೆ, ಹಾಗೆ ಗಾಡಿ ಹೊಡಿತಿರ್ತಾರೆ. ಅದಕ್ಕೆ ದಯವಿಟ್ಟು ಆ ತಪ್ಪನ್ನ ಮಾಡ್ಲಿಕ್ಕೆ ಹೋಗ್ಬೇಡಿ. ಯಾಕಂತಂದ್ರೆ ಏನಾದರೂ ಅನಾಹುತ ಆಯ್ತಂತಂದ್ರೆ, ಇನ್ಸೂರೆನ್ಸ್ ಇರ್ಲಿಲ್ಲ ಅಂತಂದ್ರೆ ನಿಮ್ಗೆ ನುಕ್ಸಾನ್. ಅದು ತಲೆ ಹೊಡಿತಂತಂದ್ರೆ ಜೀವ ಉಳಿಯಂಗಿಲ್ಲ, ಕೈಕಾಲು ಮುರಿದ್ರೆ ಜೀವ ಉಳಿತಾವನ, ತಲೆ ತಲೆ ಹೊಡೆದ್ರೆ ಜೀವ ಉಳಿಯಂಗಿಲ್ಲ. ದಯವಿಟ್ಟು ಹೆಲ್ಮೆಟ್ ಹಾಕೊಡ್ರಿ. ಆಮೇಲೆ ಹದಿನೆಂಟು ವರ್ಷ ಒಳಗಡೆ ಇದ್ದಂಥ ಮಕ್ಕಳಿಗೆ ಗಾಡಿ ಕೊಡ್ತೀರಿ, ಅದು ಅಪರಾಧ ಇದೆ, ತಂದೆಗೆನ ಶಿಕ್ಷೆ ಐತೆ ಅದು. ಮನೆ ಮಾಲಕ, ಯಾವ ಗಾಡಿ ಮಾಲಕ ಯಾರು ಇರ್ತಾರಲ್ಲ ಅವ್ರಿಗೆ ಶಿಕ್ಷೆ ಅದ, ಇಪ್ಪತ್ತೈದು ಸಾವಿರ ರೂಪಾಯಿ ದಂಡ ಐತಿ, ಆಮೇಲೆ ಮೂರು ತಿಂಗಳ ಶಿಕ್ಷೆ ಅದ. ಅದಕ್ಕೆ ದಯವಿಟ್ಟು ಆ ತಪ್ಪನ್ನ ಮಾಡ್ಲಿಕ್ಕೆ ಹೋಗ್ಬೇಡಿ. ಸಣ್ಣ ಹುಡುಗರಿಗೆ ಯಾವತ್ತೂ ಗಾಡಿ ಕೊಡ್ಬೇಡ್ರಿ. ನಂತರ ಮೋಸ ಮಾಡ್ತಿರ್ತಾರೆ, ಹಿಂಗೆ ಹೋಗ್ತಿರ್ತೀರಿ, ಅಲ್ಲಿ ಇವ್ರು ಅದಾರ, ಯಾರೋ ಒಬ್ರು ರೇಡ್ ಮಾಡಕ್ ಬಂದಾರ, ನಿಮ್ ಬಂಗಾರ ನಿಮ್ಗೆ ಹಾಕೊಂಡು ಹೋಗ್ಬೇಡ್ರಿ, ತಗೋರಿ, ಇದರ ಕರ್ಚಿಪ್ನಾಗ ಹಾಕ್ರಿ ಅಂತೇಳಿ ಆ ಕರ್ಚಿಪ್ನಾಗ ಬಂಗಾರ ನೀವು ಇಡ್ತೀರಿ, ರೊಕ್ಕ ಇಡ್ತೀರಿ, ಪಾಕೆಟ್ ಇಡ್ತೀರಿ. ನಿಮ್ಮ ಅಲ್ಲಿ ಹೋಯ್ತಂದ್ರೆ ಏ ಅಂತ ಅನ್ನೋದು ನೀವು ಹೊಳ್ಳಿ ನೋಡೋದಂತ ಇನ್ನೊಂದು ಕಲ್ಲು ಇದ್ದಿದ್ದು ತೊಗೊಂಡು ನಿಮ್ಮ ಕೈಯಾಗ ಕೊಟ್ಟು ಅದನ್ನ ತೊಗೊಂಡೋಗ್ಬಿಡ್ತಾರೆ. ದಯವಿಟ್ಟು ಆ ತಪ್ಪನ್ನ ಮಾಡ್ಕೊಳಕ್ ಹೋಗ್ಬೇಡಿ. ಅಂಥವ್ರು ಬಂದಾರೆ, ನಾವು ಮಹಾರಾಷ್ಟ್ರ ಪೊಲೀಸರು, ನಾವು ಹಂಗ ಹಿಂಗ ಅಂತೇಳಿ ಆ ಮೋಸ ಹೋಗಕ್ ಹೋಗ್ಬೇಡಿ. ಏನೇ ಇದ್ರೂ ಇಮಿಡಿಯೇಟ್ಲಿ ನಮ್ಮ ಲೋಕಲ್ ಪೊಲೀಸರಿಗೆ ನೀವು ಕಮ್ಯುನಿಕೇಶನ್ ಇಟ್ಕೊಳ್ರಿ, ನಮ್ಮ ಫೋನ್ ನಂಬರ್ ಇಟ್ಕೊಳ್ರಿ, ನಮ್ಮ ಭೇಟಿ ಆಗ್ರಿ. ಏ ತಡಿ, ಹಂಗಾದ್ರೆ ನಮ್ಮ ಪೊಲೀಸರಿಗೆ ಫೋನ್ ಹಚ್ತೀನಿ ತಡಿ, ಇಲ್ಲೇ ನಮ್ಮ ಪರಿಚಯ ಅದಾರ ಅಂತೇಳಿ ಇಮಿಡಿಯೇಟ್ ನೀವು ಹತ್ತಕ್ಕೆ ಮುಂದೆ ಅವ್ನು ಓಡ್ ಹೋಗ್ತಾನೆ. ಇಲ್ಲ ಅಂತಂದ್ರೆ ಅವ್ರ ಗಾಬರಿಯಾಗಿ ಹೌದೇನಂತ ಕೊಟ್ರಂತ ತೊಗೊಂಡು ಹೋಗ್ತಾನೆ. ನಿಮ್ಮ ಹಾಗೆ ಮೋಸಕ್ಕೆ ಈಡಾಕಕ್ಕೆ ಹೋಗ್ಬೇಡಿ. ದಯವಿಟ್ಟು ಆ ತಪ್ಪನ್ನು ಮಾಡಬೇಡಿ. ಹದಿನೆಂಟು ವರ್ಷ ಒಳಗಡೆ ಇದ್ದಂಥ ಮಕ್ಕಳಿಗೆ ಮದುವೆ ಮಾಡಬೇಡ್ರಿ. ಆಮೇಲೆ ಇವು ಪ್ರೀತಿ ಪ್ರೇಮ ಅನ್ನುವಂಥ ವಿಷಯಕ್ಕೆ ಹದಿನೆಂಟು ವರ್ಷ ಒಳಗಡೆ ಇದ್ರೆ ಅಂದ್ರೆ ಪೋಕ್ಸೋ ಕಾಯ್ದೆ ಅಡಿಯಲ್ಲಿ ಕೇಸ್ ರಿಜಿಸ್ಟರ್ ಆಗುತ್ತೆ. ಆಮೇಲೆ ಮುಂದೆ ಇಪ್ಪತ್ತು ವರ್ಷ ತನಕ ಜೈಲು ಅನುಭವಿಸ್ಬೇಕಾಗತ್ತೆ ಅವನು. ದಯವಿಟ್ಟು ಆ ತಪ್ಪನ್ನು ಮಾಡ್ಲಿಕ್ಕೆ ಹೋಗ್ಬೇಡಿ. ಆಮೇಲೆ ಬಂಗಾರ, ಬೆಳ್ಳಿ, ರೊಕ್ಕ ಎಲ್ಲ ಮನ್ಯಾಗ ಇಟ್ಟಿರ್ತೀರಿ ನೀವು. ಇಟ್ಟು ಎಲ್ಲಾರು ಹೋಗ್ಬಿಡ್ತೀರಿ ಟ್ರೆಜರಾಗಿಟ್ಟು. ಅವೆಲ್ಲ ಮ ಕಳ್ತನ ಮಾಡ್ಕೊಂಡು ಹೋಗ್ಯಾರಿ ಆ- ಅಂತ ಮತ್ತೆ ಕ್ವಶನ್ ಬರ್ತೀರಿ. ದಯವಿಟ್ಟು ಆ ಬಂಗಾರ ರೊಕ್ಕ ಮನ್ಯಾಗ ಇಡಕ್ಕೆ ಹೋಗ್ಬೇಡಿ. ಬ್ಯಾಂಕ್ ಲಾಕರ್ದಾಗ ಇಡಿ. ಏನಾದ್ರು ಸಂದರ್ಭ ಬಂದಾಗ ತಗೊಳ್ರಿ, ಮತ್ತೆ ಅಲ್ಲಿ ಇಡ್ರಿ. ಮತ್ತೆ ಆಮೇಲೆ ಮನೆ ಕಿಲಿ ಹಾಕಿ ಹೋಗುವಾಗ ನಮ್ಮ ಪೊಲೀಸರಿಗೆ ಇಂಟಿಮೇಷನ್ ಕೊಟ್ಟು ಹೋಗ್ರಿ. ನಿಮ್ ಬೀಟ್ ಪೊಲೀಸ್ ಇರ್ತಾರೆ, ಅವ್ರಿಗೆ ಇಂಟಿಮೇಷನ್ ಕೊಡ್ರಿ. ನಾವು ಊರಿಗೆ ಹೊಂಟೀವಿ, ಒಂದ್ ಸ್ವಲ್ಪ ಮನೆ ಕಡೆ ಇದು ಮಾಡ್ರಿ ಅಂತೇಳಿ. ನಾವು ಒಂದ್ಸರಿ ಬಿಟ್ಟು ಎರಡು ಸರಿ ರೌಂಡ್ ಹಾಕ್ತೀವಿ. ಆಜು ಬಾಜು ಮನೆಯವ್ರಿಗೆ ಹೇಳ್ರಿ ಹಿಂಗೆ ಹಿಂಗೆ ಅದ ಅಂತೇಳಿ. ದಯವಿಟ್ಟು ನಾನು ಇಷ್ಟೆಲ್ಲ ಹೇಳಿನ ಕಾನೂನಿನ ಬಗ್ಗೆ, ಅದನ್ನೆಲ್ಲ ಪಾಲಿಸ್ರಿ. ಯಾರೂ ಕೂಡ ಆ ಇದಕ್ಕೆ ಮೋಸಕ್ಕೆ ಒಂದು ಇದು ಹೋಗ್ಬೇಡಿ, ಮೋಸ ಆಗ್ಬೇಡಿ. ಯಾಕಂತಂದ್ರೆ ಈಗ ಮೋಸದ ಕಾಲನ ಜಾಸ್ತಿ ಆಗ್ಬಿಟ್ಟೈತಿ. ಎಲ್ಲ ಜಾಸ್ತಿ ಜನ ಮೋಸಕ್ಕೆ ಬಲಿ ಆಗಾಕತ್ತಾರ. ನಾವ್ ಇಷ್ಟೆಲ್ಲ ಅವೇರ್ನೆಸ್ ಮಾಡ್ತೀವಿ, ಪೇಪರ್ನಾಗ ಹಾಕ್ತೀವಿ, ನ್ಯೂಸ್ನಾಗ ಹಾಕ್ತೀವಿ. ಆಮೇಲೆ ರಿಂಗ್ ಟೋನೇ ಅದನ್ನ ಇಟ್ರು ಕೂಡ ಇನ್ನೂ ಮಂದಿ ಬಿಡ್ತಾ ಇಲ್ಲ, ಹಂಗೆ ಮಾಡ್ತಾರ. ಅದಕ್ಕೆ ದಯವಿಟ್ಟು ತಾವು ಅದನ್ನ ತಪ್ಪಿಸ್ಕೊಡ್ರಿ. ಅದರಿಂದ ಏನೇ ಪ್ರಾಬ್ಲಮ್ ಇದ್ರು ಕೂಡ ನಾವು ಜನಸ್ನೇಹಿ ಪೊಲೀಸರಿಗೆ ಟ್ವೆಂಟಿ ಫೋರ್ ಅವರ್ಸ್ ನಿಮ್ ಸಾಥ್ ಇರ್ತೀವಿ. ನಿಮ್ಗೆ ಏನೇ ಪ್ರಾಬ್ಲಮ್ ಬಂದ್ರು ನಾವು ನಾವು ಇಪ್ಪತ್ನಾಲ್ಕು ತಾಸನ್ನು ಕೂಡ, ಮಧ್ಯರಾತ್ರಿ ಆದರೂ ಕೂಡ ನಿಮ್ಗೆ ಏನು ತೊಂದರೆ ಆದ್ರೂ ನಿಮ್ಮ ಜೊತೆಗಿರ್ತೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳಿ, ನೀವು ಇಷ್ಟೆಲ್ಲ ನನ್ನ ಮಾತಿಗೆ ಬೆಲೆ ಕೊಟ್ಟು ಎಲ್ಲರೂ ಕೂಡ ಬಂದು ನಿಂತು ಮಾತು ಕೇಳಿದ್ದಕ್ಕೆ ನಿಮ್ಗೆ ತುಂಬ ಧನ್ಯವಾದಗಳು.
ಈಗ ಇತ್ತೀಚೆಗೆ ಫೋನ್ನಲ್ಲಿ.